ಜನಪದರು ಕಟ್ಟಿದ ಹಬ್ಬಲಿ ಅವರ ರಸಬಳ್ಳಿ. ಬಂಗಾರ ಬಳೆಯಿಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಅಂದರೆ ಶ್ರೀಮಂತಿಕೆ ಬಂದಾಗ ಬಂಗಾರದ ಬಳೆಗಳನ್ನು ಕೈಗೆ ತೊಟ್ಕೊಂಡು ಬಡತನದಲ್ಲಿ ಇರೋರ ಅಸಹಾಯಕತೆಯನ್ನು ನಿಂದಿಸಬಾರ್ದು, ಬಡವರನ್ನು ಬೈಬಾರ್ದು. ಬಂಗಾರ ಯಾವತ್ತಿಗೂ ಸ್ಥಿರವಲ್ಲ, ಬಂಗಾರ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಸಿರಿತನ ಯಾವತ್ತೂ ಶಾಶ್ವತವಲ್ಲ. ಸಿರಿತನ ಇದ್ದ ಮಾತ್ರಕ್ಕೆ ಬಡವರನ್ನು ನಿಂದಿಸೋದು ತಪ್ಪು. ಸಿರಿತನ ಬಂದಷ್ಟೇ ವೇಗವಾಗಿ ನಮ್ಮಿಂದ ದೂರ ಆಗಬಹುದು. ಮಧ್ಯಾಹ್ನದ ಬಿಸಿಲು ಹೇಗೆ ಸ್ವಲ್ಪ ಹೊತ್ತು ಇರುತ್ತೆ, ನಂತರ ಮಧ್ಯಾಹ್ನ ಕಳೀತಾ ಇದ್ದ ಹಾಗೆ ಬಿಸಿಲು ಇಳಿದು ಸಂಜೆಯ ತಂಪು ಆವರಿಸ್ಕೊಳ್ಳುತ್ತೆ. ಹಾಗೆ ಶ್ರೀಮಂತಿಕೆ ಅನ್ನೋದು ಕೂಡ ಶಾಶ್ವತ ಅಲ್ಲ. ಶ್ರೀಮಂತಿಕೆಯ ಮದದಲ್ಲಿ ಬಡವರನ್ನು ಹೀಯಾಳಿಸೋದು ಸರಿಯಲ್ಲ ಅನ್ನೋದನ್ನು ಈ ತ್ರಿಪದಿಯಲ್ಲಿ ಜನಪದರು ಹೇಳ್ತಿದ್ದಾರೆ. ಬಡತಾನ ಬಂದಾರ ಬಡಿಬ್ಯಾಡ ಬಾಲರನ, ಆಡ್ಯಾಡಿ ಬಂದು ತೊಡೆಮ್ಯಾಲ, ಆಡ್ಯಾಡಿ ಬಂದು ತೊಡಿಮ್ಯಾಲ ಆಡಿದರ ಬಡತನವೆಲ್ಲ ಬಯಲಾಗೆ. ಬಡತನ ಇದೆ ಅಂತ ಮನೆಯಲ್ಲಿರುವಂಥ ಮಕ್ಕಳನ್ನ ಹಿಡಿದು ಬಡಿಬಾರ್ದು. ಬಡತನನ ತಂದವರು ಅವರಲ್ಲ. ಬಡತನ ನೋವನ್ನು ಮರೆಸುವಂಥ ಶಕ್ತಿ, ಬಡತನದ ಎಲ್ಲ ಕಹಿಗಳನ್ನು ಮರೆಸುವಂಥ ಶಕ್ತಿ ಮಕ್ಕಳ ನಗುವಿಗೆ ಇದೆ. ಹಾಗಾಗಿ ಮಕ್ಕಳ ಮೇಲೆ ನಮ್ಮ ಕೋಪವನ್ನು, ನಮ್ಮ ಅಸಹಾಯಕತೆಯನ್ನು, ನಮ್ಮ ದುಃಖವನ್ನು ನಾವು ತೋರಿಸ್ಕೊಳ್ಳೋ ಅಗತ್ಯ ಇಲ್ಲ. ಅವರು ಆಡ್ತಾ ತೊಡೆ ಮೇಲೆ ಬಂದು ಕೂತ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಶ್ರೀಮಂತಿಕೆ ಮತ್ತೊಂದಿಲ್ಲ ಅನ್ನೋದನ್ನು ಈ ತ್ರಿಪದಿಯಲ್ಲಿ ಹೇಳ್ತಿದ್ದಾರೆ. ಉತ್ತಮರ ಗೆಳೆತನ ಪುತ್ತಾಳಿ ಬಂಗಾರ, ಮತ್ತ ಹೀನರ ಗೆಳೆತನ ಮತ್ತ ಹೀನರ ಗೆಳೆತನ ಮಾಡಿದರ ಹಿತ್ತಾಳೆಗಿಂತ ಬಲು ಹೀನ. ನಾವು ಯಾರ ಸಹವಾಸ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ. ಯಾರೊಂದಿಗೆ ಸ್ನೇಹ ಬೆಳೆಸ್ತೀವಿ ಅದರ ಮೇಲೆ ನಮ್ಮ ವ್ಯಕ್ತಿತ್ವದ ಬೆಳವಣಿಗೆ ಅವಲಂಬಿತ ಆಗಿರುತ್ತೆ. ಆದ್ದರಿಂದ ಜನಪದರು ಉತ್ತಮರ ಗೆಳೆತನವನ್ನು ಮಾಡಬೇಕು. ಅದು ನಮ್ಮ ವ್ಯಕ್ತಿತ್ವಕ್ಕೆ ಬಂಗಾರದ ಬೆಲೆಯನ್ನು ತಂದುಕೊಡುತ್ತೆ. ಅದು ಬಿಟ್ಟು ಬುದ್ಧಿಹೀನರೊಂದಿಗೆ, ಮತಿಹೀನರೊಂದಿಗೆ, ಕೆಡುಕರೊಂದಿಗೆ ಗೆಳೆತನವನ್ನು ಮಾಡಿದ್ರೆ ನಮ್ಮ ಬಾಳು, ನಮ್ಮ ವ್ಯಕ್ತಿತ್ವ ಹಿತ್ತಾಳೆಗಿಂತಲೂ ಹೀನವಾಗುತ್ತೆ. ಅಂದರೆ ಅದು ಹೊಳಪಿನಲ್ಲಿ ಬಂಗಾರವನ್ನು ಹೋಲುತ್ತೆ, ಬಣ್ಣದಲ್ಲಿ ಬಂಗಾರವನ್ನು ಹೋಲುತ್ತೆ, ಆದರೆ ಅದರ ಮೌಲ್ಯ ಹಿತ್ತಾಳೆಯದ್ದು ಅನ್ನೋದನ್ನು ಈ ತ್ರಿಪದಿಯಲ್ಲಿ ಹೇಳ್ತಿದ್ದಾರೆ. ಮಂದಿ ಮಕ್ಕಳೊಳಗ ಚಂದಾಗೊಂದಿರಬೇಕ ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ.
ಸಮಾಜದಲ್ಲಿ ಹೇಗೆ ಹೊಂದಾಣಿಕೆಯಿಂದ ಬದುಕಬೇಕು ಅನ್ನೋದನ್ನು ವ್ಯಕ್ತಪಡಿಸುವಂತಹ ತ್ರಿಪದಿ ಈ ಭಾಗದಲ್ಲಿದೆ. ವ್ಯಕ್ತಿ ಬದುಕಿರುವಾಗ ಅಕ್ಕಪಕ್ಕದ ಜನರೊಂದಿಗೆ, ಮಕ್ಕಳು ಮರಿಯೊಂದಿಗೆ ಚೆನ್ನಾಗಿ ಹೊಂದ್ಕೊಂಡು ಬಾಳಬೇಕು. ಆಗ ಮಾತ್ರ ಅಂತಹ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಮೌಲ್ಯ ಬರುತ್ತೆ ಮತ್ತು ಆತ ತೀರ್ಕೊಂಡಾಗ ಜನ ಅವರನ್ನು ಸ್ಮರಿಸ್ತಾರೆ. ದೇವರ ದಯದಿಂದ ನಾವು ಸತ್ತ ಮೇಲೂ ಜನರ ಬಾಯಲ್ಲಿ ನಮ್ಮ ವ್ಯಕ್ತಿತ್ವವನ್ನು ಹಾಡಿ ಹೊಗಳುವ ಹಾಗೆ ಬದುಕಿ ಹೋಗೋದು ಒಂದು ಸಾರ್ಥಕವಾದ ಜೀವನದ ಲಕ್ಷಣ ಅನ್ನೋದನ್ನು ಈ ತ್ರಿಪದಿ ಸಾರ್ತಾ ಇದೆ. ಇದ್ದಾರ ಇರಬೇಕು ಬುದ್ಧಿವಂತರ ನೆರೆಯ, ಖುದ್ದಾರಗೇಡಿ ಕುಲಗೇಡಿ, ಖುದ್ದಾರಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದುಟ್ಟು ಬುದ್ಧಿ ಕಳಕೊಂಡ. ನಾವು ಬದುಕ್ತಾ ಇರುವಂತಹ ವಾತಾವರಣದಲ್ಲಿ ಅಕ್ಕಪಕ್ಕದಲ್ಲಿ ಎಂತಹ ಜನರಿರ್ತಾರೆ ಅನ್ನೋದು ತುಂಬ ಮುಖ್ಯ. ಬುದ್ಧಿವಂತರು ನಮ್ಮ ನೆರೆಯ ಸುತ್ತಮುತ್ತದಲ್ಲಿ ವಾಸವಾಗಿದ್ದರೆ ಅದರಿಂದ ನಮಗೆ ಉಪಯೋಗ ಆಗುತ್ತೆ ಮತ್ತು ಒಳ್ಳೆಯ ಸ್ನೇಹ ಕೂಡ ಲಭ್ಯ ಆಗುತ್ತೆ. ಅದೇ ಜಾಗದಲ್ಲಿ ದುಷ್ಟರು ಕೆಡುಕರು ಇದ್ದರೆ ನಮ್ಮ ಸಹಾಯಕ್ಕೂ ಬರೋದಿಲ್ಲ ಮತ್ತು ನಮ್ಮ ವ್ಯಕ್ತಿತ್ವದ ಮೇಲೆ ಕೂಡ ಅದರ ದುಷ್ಪರಿಣಾಮ, ಅವರ ದುಷ್ಟಬುದ್ಧಿಯ ಪ್ರಭಾವ ಹರಡಿಕೊಳ್ಳುತ್ತೆ. ಹಾಗಾಗಿ ಒಳ್ಳೆಯ ನೆರೆಹೊರೆ ಇರೋದು ತುಂಬ ಮುಖ್ಯ ಅನ್ನೋದನ್ನು ಈ ತ್ರಿಪದಿ ಹೇಳ್ತಾ ಇದೆ. ಹುಟ್ಟುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಾರೆ, ಸುಟ್ಟು ಸುಟ್ಟು ಸುಣ್ಣದರಳಾಯಿತು ದೇಹವು, ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ. ಕಷ್ಟದಿಂದ ಪಾರು ಮಾಡುವಂಥ ಸೃಷ್ಟಿಗೊಡೆಯನಾದ ದೇವರಲ್ಲಿ ಜನಪದರು ಹೀಗೆ ಮೊರೆ ಇಡ್ತಾ ಇದ್ದಾರೆ. ಹುಟ್ಟುವ ಮೊದಲು ಈ ದೇಹದಲ್ಲಿ ಏನೂ ಇರಲಿಲ್ಲ, ಹುಟ್ಟಿದ ಮೇಲಷ್ಟೇ ಈ ದೇಹ. ಅದೇ ರೀತಿ ಸತ್ತಾಗಲೂ ಈ ದೇಹವನ್ನು ನಾವು ಭೂಮಿ ಮೇಲೆ ಬಿಟ್ಟು ಹೋಗ್ತೀವಿ ಹೊರತು ಹೊತ್ಕೊಂಡು ಹೋಗೋಲ್ಲ. ಹಾಗಾಗಿ ಹುಟ್ಟಿದಾಗಿನಿಂದ ಸಾಯುವವರೆಗೂ ಈ ಅವಧಿಯಲ್ಲಿನ ಜೀವನ ನಡೆಸಲೇಬೇಕಾಗಿರೋದ್ರಿಂದ ಈ ಬದುಕಿನಲ್ಲಿ ಕಷ್ಟಗಳು ಬಂದಾಗ ಅದನ್ನು ಬಿಡಿಸಿ ಸಲಹಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಬ್ಯಾಸಗಿ ದಿವಸಾಕ ಬೇವಿನ ಮರತಂಪ, ಭೀಮಾರತಿ ಎಂಬ ಹೊಳಿತಂಪ, ಭೀಮಾರತಿ ಎಂಬ ಹೊಳಿತಂಪ ಹಡೆದಮ್ಮ ನೀತಂಪ ನನ್ನ ತವರಿಗೆ. ಹೆಣ್ಣೊಬ್ಬಳು ತನ್ನ ತವರನ್ನು ನೆನಪಿಸಿಕೊಂಡು ಹಾಡ್ತಿರುವಂಥ ತ್ರಿಪದಿ ಇದು. ಬೇಸಿಗೆಯ ದಿನಗಳಲ್ಲಿ ಉಷ್ಣತೆ, ಅದರ ತಾಪಮಾನ ಎಷ್ಟೊಂದಿರುತ್ತೆ ಗೊತ್ತಲ್ಲ. ಆ ಸಮಯದಲ್ಲಿ ಬೇವಿನ ಮರಗಳ ನೆರಳು ತುಂಬ ಹಿತ, ಅದರ ತಂಪು ತುಂಬ ಹಿತ. ಹಾಗೆಯೇ ಭೀಮರತಿ ಹೊಳೆಯಲ್ಲಿ ಇರುವಂಥ ನೀರು ಕೂಡ ತುಂಬ ತಣ್ಣಗಿರುತ್ತೆ. ಅದರ ದಂಡೆಯ ಮೇಲಿರುವಂಥ ತವರಿನಲ್ಲಿ ಇರುವ ತಾಯಿಯ ನೆನಪು ಕೂಡ ಅಷ್ಟೇ ತಂಪಾಗಿದೆ ಮತ್ತು ಆ ತವರಿಗೆ ತಾಯಿಯೇ ತಂಪು ಅನ್ನೋದು ಈ ತ್ರಿಪದಿಯ ಭಾವ. ಕಣ್ಣೆಂಜಲ ಕಾಡೀಗಿ ಬಾಯಂಜಲ ಬೀಳ್ಯಾವ, ಯಾರೆಂಜಲುಂಡು ನನ ಮನವ ಹಡೆದವ್ನ ಬಾಯಂಜಲುಂಡು ಬೆಳೆದೆನ.
ತಾಯಿಯ ವಾತ್ಸಲ್ಯ, ತಾಯಿ ತನ್ನ ಮಗುವಿಗೆ ದೃಷ್ಟಿ ಆಗಬಾರ್ದು ಅಂತ ಕಾಡಿಗೆನ ಮಗುವಿನ ಕೆನ್ನೆಗೆ ಹಣೆಗೆ ಹಚ್ತಾಳೆ. ಹಾಗೆ ಎಲೆ ಅಡಿಕೆಯನ್ನು ದೃಷ್ಟಿ ತೆಗೆಯುವಾಗ ಥೂ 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 ಅಂತ ಉಗುಳಿ ದೃಷ್ಟಿ ತೆಗಿತಾಳೆ. ಹಾಗಾಗಿ ಜನಪದರು ತಾಯಿಯ ಕಣ್ಣೆಂಜಲು ಉಗುಳೆಂಜಲು ಉಂಡು ಮಗು ಬೆಳೆಯುತ್ತೆ ಅಂತ ಹೇಳ್ತಾರೆ. ಯಾರು ಇದ್ದರು ನನ್ನ ತಾಯವ್ವ ನೋಲಾರ, ಸಾವಿರ ಕೊಳ್ಳಿ ಒಲಿಯಾಗ, ಸಾವಿರ ಕೊಳ್ಳಿ ಒಲೆಯಾಗ ಇದ್ದಾರ ಜ್ಯೋತಿ ನಿನ್ಯಾರ ಹೋಲಾರ. ತಾಯಿಗಿಂತ ದೊಡ್ಡ ಬಂಧು ಇಲ್ಲ, ಆದ್ದರಿಂದ ಅವಳ ಸ್ಥಾನವನ್ನು ಬೇರೆ ಯಾರಿಗೂ ತುಂಬೋದಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಯಾರೇ ಇದ್ದರೂ, ಯಾವ ಬಂಧು ಬಳಗದವರೇ ಸ್ನೇಹಿತರೇ ಇದ್ದರೂ ತಾಯಿಯ ಹಾಗೆ ಮತ್ತೊಬ್ಬರು ಇರಲು ಸಾಧ್ಯವೇ ಇಲ್ಲ ಅನ್ನೋದನ್ನು ಈ ತ್ರಿಪದಿಯಲ್ಲಿ ಹೇಳ್ತಾ ಇದ್ದಾರೆ. ಒಲೆಯಲ್ಲಿ ಸಾವಿರ ಕೊಳ್ಳಿ ಉರಿತಾ ಇದ್ದರೂ ಅವು ದೇವರ ಕೋಣೆಯಲ್ಲಿ ಬೆಳಗುವಂಥ ಹಣತೆಯ ಜ್ಯೋತಿಗೆ ಸಮ ಅಲ್ಲ ಅನ್ನೋದು ಈ ತ್ರಿಪದಿಯಲ್ಲಿ ಹೇಳ್ತಿದ್ದಾರೆ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಾಳು, ಹುತ್ತಾದ ಒಳಗೆ ಇರೋ ಸರುಪಾನ, ಹುತ್ತಾದ ಒಳಗೆ ಇರೋ ಸರುಪಾನ ಬೇಗೆಯ ನೆತ್ತಿ ಮ್ಯಾಲಿರುವ ಶಿವಬಲ್ಲ. ಹೆಣ್ಣು ಮಕ್ಕಳ ದುಃಖವನ್ನು ಕೇವಲ ತಾಯಿ ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲಳು. ತಂದೆಗಾಗಲಿ ಗಂಡನಿಗಾಗಲಿ ಹೆಣ್ಣು ಮಕ್ಕಳ ದುಃಖದ ತೀವ್ರತೆಯ ಅರಿವಾಗೋದಿಲ್ಲ. ಹುತ್ತದಲ್ಲಿರುವ ಸರ್ಪದ ನೋವನ್ನು, ಅದರ ತಾಪವನ್ನು ನೆತ್ತಿ ಮ್ಯಾಲಿರುವ ಶಿವ ತಿಳಿಯುವಂತೆ ಇನ್ಯಾರಿಗೂ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಹೆಣ್ಣು ಮಕ್ಕಳ ದುಃಖವನ್ನು ತಾಯಿ ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲಳು ಅನ್ನೋದು ಈ ತ್ರಿಪದಿಯ ಭಾವಾರ್ಥ. ತಾಯವ್ನ ನೆನೆಯೋದು ಯಾಯಾಳಿ ಯಾ ಹೊತ್ತ, ಊರೆಲ್ಲ ಉಂಡು ಮಲಗಾನ, ಊರೆಲ್ಲ ಉಂಡು ಮಲಗಾನ ಬೆಳ್ಳಿ ಚಿಕ್ಕಿ ಹೊಂಡಾಗ ಹಡೆದವನ ನೆನೆದೇನ. ಹೆತ್ತ ತಾಯಿಯನ್ನು ನೆನಪಿಸಿಕೊಳ್ಳೋದಕ್ಕೆ ಹೊತ್ತು ಗೊತ್ತು ಅಂತ ಏನಿರೋದಿಲ್ಲ. ಯಾವ ವೇಳೆಯಲ್ಲಾದರೂ ಯಾವ ಕೆಲಸದಲ್ಲೇ ಇದ್ದರೂ ತಾಯಿಯನ್ನು, ತಾಯಿ ತವರನ್ನು ಸದಾಕಾಲ ನೆನಪಿಸ್ಕೊಳ್ತಾ ಇರ್ತೀವಿ. ಈ ತ್ರಿಪದಿಯಲ್ಲಿ ಹೆಣ್ಣು ಮಗಳು ಊರೆಲ್ಲ ಉಂಡು ಮಲಗಿದ ಮೇಲೆ ಬೆಳ್ಳಿ ಚುಕ್ಕಿ ಮೂಡೋ ಸಮಯದಲ್ಲಿ ತಮ್ಮ ತಾಯಿಯನ್ನು ನೆನಪಿಸಿಕೊಳ್ಳೋದಾಗಿ ಹೇಳ್ತಿದ್ದಾಳೆ. ತಾಯವ್ನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ಬಾಳ ದಿನದಾಕಿ ಹಡೆದವ್ವನ, ಬಾಳ ದಿನದಾಕಿ ಹಡೆದವ್ವನ ಬೈದಾರ ಬಾಳ ಮರುಗ್ಯಾಳೋ ಮನದಾಗ. ಇಲ್ಲಿ ಹೆಣ್ಣು ಮಗಳೊಬ್ಬಳು ತನ್ನ ತಮ್ಮನಿಗೆ ಬುದ್ಧಿಮಾತು ಹೇಳ್ತಾ ಇದ್ದಾಳೆ. ಸಾಮಾನ್ಯವಾಗಿ ಚಿಕ್ಕವರಲ್ಲಿ ಹಿರಿಯರ ಬಗ್ಗೆ, ವಯೋವೃದ್ಧರ ಬಗ್ಗೆ ಒಂದು ಅಸಡ್ಡೆ ಇರುತ್ತೆ, ಅಸಮಾಧಾನ ಇರುತ್ತೆ, ಅಥವಾ ಅವರ ಸಹನೆಗೆ ಒಂದು ಮಿತಿ ಇರುತ್ತದೆ. ಹಾಗಾಗಿ ಒಂದು ತಾತ್ಸಾರ ಮೂಡಿಬಿಟ್ಟಿರುತ್ತೆ. ಹಾಗಾಗಿ ಮದುವೆಯಾಗಿ ಬೇರೆ ಊರಿಗೆ ಹೋಗಿರುವಂಥ ಹೆಣ್ಣು ಮಗಳು ಅಕ್ಕ ತನ್ನ ತಮ್ಮನಿಗೆ ಹೇಳ್ತಿದ್ದಾಳೆ, ತಾಯಿಯನ್ನು ಚೆನ್ನಾಗಿ ನೋಡ್ಕೋ, ಅವಳು ಮನಸ್ಸಿನಲ್ಲಿ ನೊಂದ್ಕೋತಾಳೆ, ಅವಳಿಗೆ ವಯಸ್ಸಾಗಿದೆ, ಅವಳನ್ನು ನೀನು ಚೆನ್ನಾಗಿ ಸುಖವಾಗಿ ನೋಡ್ಕೋ, ಯಾವ ರೀತಿಯಲ್ಲೂ ಅವಳ ಮನಸ್ಸಿಗೆ ನೋವು ಮಾಡಬೇಡ ಅಂತ ಹೇಳಿ ಬುದ್ಧಿಮಾತನ್ನು ಹೇಳ್ತಿದ್ದಾಳೆ. ತಾಯಿಲ್ಲದ ತವರಿಗೆ ಹೋಗದಿರು ನನ್ನ ಮನವ, ನೀರಿಲ್ಲದ ಕೆರೆಗೆ ಕರು ಬಂದು ನೀರಿಲ್ಲದ ಕೆರೆಗೆ ಕರುಬಂದು ತಿರುಗಾಗ ಆಗ ನೋಡವರ ದುಃಖಗಳ. ತಾಯಿ ಅನ್ನೋ ಒಂದು ಶಕ್ತಿ ತವರಿನಲ್ಲಿ ಇದ್ದಾಗ ಅಲ್ಲಿ ಪ್ರೀತಿ, ವಿಶ್ವಾಸ, ಗೌರವ, ಆದರ ಇತ್ಯಾದಿ ಇರುತ್ತೆ. ತಾಯಿ ಇಲ್ಲದೆ ಇರುವ ತವರನ್ನು ನೆನಪಿಸ್ಕೊಂಡ್ರೆ ಹೆಣ್ಣು ಮಕ್ಕಳ ಮನಸ್ಸಿಗೆ ತುಂಬ ಕಸಿವಿಸಿಯಾಗುತ್ತೆ. ತಾಯಿ ಇಲ್ಲದ ತವರಿಗೆ ಹೋಗೋದು ಅಂದರೆ ಕೆರೆಯಲ್ಲಿ ನೀರಿಲ್ಲದಾಗ ಕರುವೊಂದು ದಾಹದಿಂದ ಹೋಗ ಹೋದಾಗ ಅಲ್ಲಿ ಆಗುವ ನಿರಾಶೆ ಮತ್ತು ದಾಹದ ತಲ್ಲಣಗಳು ಆ ಕರುವಿಗೆ ಮಾತ್ರ ಗೊತ್ತು. ಹಾಗೆಯೇ ತಾಯಿ ಇಲ್ಲದ ತವರಿಗೆ ಹೋದಾಗ ಆಗುವಂಥ ನಿರಾಸೆ ಆ ಹೆಣ್ಣು ಮಗಳಿಗೆ ಗೊತ್ತು ಅನ್ನೋದು ಈ ತ್ರಿಪದಿಯ ತಾತ್ಪರ್ಯ. ಉಂಗೂರ ಉಡುದಾರ ಮುರಿದಾರ ಮಾಡಿಸಬಹುದು, ಉಂಗೂರ ಉಡುದಾರ ಮುರಿದಾರ ಮಾಡಿಸಬಹುದು, ಮಡದಿ ಸತ್ತಾರ ತರಬಹುದು, ಮಡದಿ ಸತ್ತಾರ ತರಬಹುದು, ಹಡೆದಂಥ ತಂದೆ ತಾಯಿಯಲ್ಲಿ ಸಿಕ್ಕಾರ. ಅಂದರೆ ತಂದೆ ತಾಯಿಗಳು ಮಾರುಕಟ್ಟೆಯಲ್ಲಿ ಸಿಗುವಂಥ ವಸ್ತುಗಳೆಲ್ಲ, ವಸ್ತುಗಳು ಕಳೆದು ಹೋದರೆ, ಉಂಗುರ ಮುರಿದು ಹೋದರೆ, ಉಡ್ದಾರ ಮುರಿದು ಹೋದರೆ ಅದನ್ನು ಮತ್ತೊಮ್ಮೆ ಮಾಡಿಸ್ಕೊಳ್ಬಹುದು. ಹೆಂಡತಿ ತೀರ್ಕೊಂಡ್ರೆ ಇನ್ನೊಂದು ಹೆಂಡತಿಯನ್ನೂ ತರಬಹುದು. ಆದರೆ ತಂದೆ ಅಥವಾ ತಾಯಿ ಅವರನ್ನು ಕಳ್ಕೊಂಡ್ರೆ ಅದರ ಬದಲಿಗೆ ಮತ್ತೊಬ್ಬರು ತಂದೆ ಮತ್ತು ತಾಯಿಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಸಹಜವಾದ ಒಂದು ಪ್ರಕ್ರಿಯೆ ಆಗಿರೋದಿಲ್ಲ ಅನ್ನೋದನ್ನು ಜನಪದರು ಈ ಪದ್ಯದ ಮೂಲಕ ಹೇಳ್ತಿದ್ದಾರೆ. ಹಾಲುಂಡ ತವರಿಗೆ ಏನೆಂದು ಹರಸಾಲಿ ಹೊಳೆದಂಡೀಲಿರುವ ಕರಕೀಯ, ಹೊಳೆದಂಡೀಲಿರುವ ಕರಕೀಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ. ಅತ್ಯಂತ ಜನಪ್ರಿಯವಾದ ಈ ತ್ರಿಪದಿ ಒಳ್ಳೆಯದನ್ನು ಬಯಸುವಂಥ, ತವರಿಗೆ ಒಳಿತನ್ನು ಬಯಸುವಂಥ ಹೆಣ್ಣುಮಗಳ ಹೃದಯ ವೈಶಾಲ್ಯತೆಯನ್ನು ತೋರಿಸ್ತಾ ಇದೆ. ತಾನು ಹಾಲು ಕುಡಿದು ಬೆಳೆದಂಥ ತವರಿಗೆ ನಾನು ಏನಂತ ಹರಸಲಿ, ಹೊಳೆದಂಡೆಯಲ್ಲಿ ಹೇಗೆ ಗರಿಕೆ ಹುಲ್ಲುಗಳು ಚಿಗುರಿ ನಳನಳಿಸ್ತವೋ ಹಾಗೆಯೇ ನನ್ನ ತವರು ಕೂಡ ಅದರ ಬಳ್ಳಿ ಬಿಳಲುಗಳು ಹರಡಲಿ ಹಬ್ಬಲಿ, ಗರಿಕೆಯ ಹಾಗೆ ಚಿಗುರಿ ನಳನಳಿಸಲಿ, ಅಂದರೆ ಅದರ ಸಂತತಿ ಹೆಚ್ಚಲಿ ಅನ್ನೋದನ್ನು ಇಲ್ಲಿ ಹೆಣ್ಣು ಮಗಳು ತವರಿಗಾಗಿ ಹರಸ್ತಾ ಇದ್ದಾಳೆ ಎಂಬಲ್ಲಿಗೆ ಈ ಕವಿತೆಯ ತಾತ್ಪರ್ಯ ಅಡಗಿದೆ.